ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಆ ಯಾವುದೋ ಆಂಬುಲೆನ್ಸ್ ಅಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟರ್ಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದ್ರೆ ಅಲ್ಲಿ ಮಗುನ ಇಟ್ಕೊಂಡಿರೋದು ಆತ್ನೆ, ಅಜ್ಜಿನ ಇಟ್ಕೊಂಡಿರೋದು ಆತ್ನೆ, ಆಂಟಿನ ಇಟ್ಕೊಂಡಿರೋದು ಆತ್ನೆ, ತಾತನ ಇಟ್ಕೊಂಡಿರೋದು ಆತ್ನೆ. ಏನು ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾ ಇದ್ವಿ. ಇಲ್ಲಿಬ್ರು ಡಾಕ್ಟರ್ಗಳು ಮತ್ತೆ ಮೂರನೇ ಡಾಕ್ಟರ್ ಎಲ್ಲಿಂದ ಬಂದ ಅಂದ್ಬಿಟ್ಟು ನಾನು ಹುಡುಕ್ತಾ ಇದ್ದೆ.
ಅವರು ಭಯ ಬಂದಿದೆ. ಈಗಾಗಲೇ ಎರಡು ಸಾವಿರ ಜನ ಅಮ್ಮ ಆಂಬುಲೆನ್ಸ್ನ ಹೊಗಳ್ತಾ ಇದ್ದಾರೆ. ಅವ್ರು ಮಾತಾಡಲಿ, ಬೇರೆ ವೇದಿಕೆಯಲ್ಲಿ ಮುಟ್ಟಿ ನೋಡ್ಕೋಬೇಕು, ಹಂಗೆ ಮಾತಾಡ್ತೀನಿ.
ಈಗ ಅದ್ರ ಮೇಲೆ ಫೋಟೋ ಇರುವಂತದ್ದು ಕೂಡ ವ್ಯಂಗ್ಯ ಮಾಡಿದ್ದಾರೆ.
ನೋಡಪ್ಪ, ನನ್ನ ಆ್ಯಂಬುಲೆನ್ಸು, ನನ್ನ ಫೋಟೋ ಹಾಕ್ಕೊತೀನಿ, ತಪ್ಪೇನಿದೆ? ಅವರು ಒಂದು ಇಪ್ಪತ್ತು ಆ್ಯಂಬುಲೆನ್ಸ್ ಬಿಟ್ಟು ಫೋಟೋ ಹಾಕ್ಕೊಳಕ್ಕೆ ಹೇಳಿ, ಇಲ್ಲ ಫೋಟೋ ನಾನೇ ಪ್ರಿಂಟ್ ಹಾಕ್ಕೊಡ್ತೀನಿ. ಅವರು ಒಂದು ಇಪ್ಪತ್ತು ಆ್ಯಂಬುಲೆನ್ಸ್ ಬಿಡಕ್ಕೆ ಅಲ್ವಾ? ನಾನು ಹತ್ತು ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಲ್ಲ, ಹನ್ನೆರಡು ಲಕ್ಷ ಖರ್ಚು ಮಾಡ್ತೀನಿ, ಬಿಡ್ಬೋದಲ್ವಾ? ಹೋಗ್ಲಿ, ಈಗ ನಾನು ದಾನ ಧರ್ಮ ಮಾಡ್ತೀನಿ, ಅದನ್ನ ಕಾಪಿ ಮಾಡೋಕ್ಕಾಗ್ಬೇಕಲ್ಲ ರೀ. ಧೈರ್ಯ ಬೇಕಾಗಿರೋದು ದುಡ್ಡು ಸಂಪಾದನೆ ಮಾಡೋಕ್ಕಲ್ಲ, ಖರ್ಚು ಮಾಡೋಕ್ಕೆ. ನನಗೆ ಖರ್ಚು ಮಾಡೋ ದಮ್ಮಿದೆ. ಅವ್ರ ಹತ್ರ ದುಡ್ಡಿರ್ಬೋದು, ಖರ್ಚು ಮಾಡಲ್ಲ. ನನ್ನ ಅಪ್ಸೇಷನ ಖರ್ಚು ಜಾಸ್ತಿ. ಇದನ್ನೇನು ಅನಿವಾರ್ಯ.
ಪ್ರದೀಪ್ ಈಶ್ವರ್ ಟಾರ್ಗೆಟ್ ಮಾಡಿ ಮಾತಾಡ್ತಿದಾರೆ ಸರ್ ಅವರು.
ಏನಣ್ಣ,
ಪ್ರದೀಪ್ ಈಶ್ವರ್ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಚಿಕ್ಕಬಳ್ಳಾಪುರಕ್ಕೆ ಬಂದಾಗೆಲ್ಲ ಮಾತಾಡ್ತಾರೆ.
ನನಗೂ ಅದೇ ಬೇಕು. ನನ್ನ ಸ್ಟೇಟ್ ಲೀಡರ್ ಮಾಡಬೇಕು ಅಂತ ಬಿಜೆಪಿ ಅವರು ಪ್ರಯತ್ನ ಪಡ್ತಿದ್ರೆ ನಾನು ಯಾಕೆ ಬೇಡ ಅನ್ಲಿ? ಶೇಣ್ರಪ್ಪ, thank you.
Sir, ಈ ಊರಲ್ಲಿ ಒಂದು ಸಾರಾಯಿ ಮಾರ್ತಾರೆ ಅಂತ ಒಂದು ಆರೋಪ ಇದೆ ಸರ್, ಅಂಗಡಿಯಲ್ಲೇ ಮಾರ್ತಾರೆ.
ನಾನು ಎಕ್ಸೈಸ್ ಅವ್ರಿಗೆ ಮಾತಾಡಿದ್ದೀನಿ
ಸಾಯಂಕಾಲ ಬಂದು ಹೊಡೆದು ಹೊಡಿತಾರೆ ಮನೆಯವರು, ಹಿಂಸೆ ಕೊಡ್ತಾರೆ
ಅದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಮಾಡ್ತಾರೆ ಅಂತ.
ಸರ್. ಇದು ಏನಾಗ್ತಿದೆ, ಇದು ವರ್ಷಗಳಿಂದ ಒಂದು ಐವತ್ತರವತ್ತು ವರ್ಷಗಳಿಂದ ಒಂದು ಸ್ಟ್ರಾಂಗ್ ಬೆಲ್ಟು ಇದು.
ಅಂತ ಆರೋಪ.
ಅವ್ರಿಗೆ ಎಲ್ಲಿಂದ ಸಪ್ಲೈ ಆಗುತ್ತೆ, ಯಾವ ಚಿಕ್ಕಬಳ್ಳಾಪುರದ ಹೆಂಗ್ ಸಪ್ಲೈ ಆಗುತ್ತೆ, ಈ ಸಪ್ಲೈ ಚೈನ್ನ ಬ್ರೇಕ್ ಮಾಡ್ಬೇಕು ನಾವು. ನಾನು ಈಗಾಗಲೇ ಮೊನ್ನೆ ಬೀರ್ಮಂಗ್ಲಕ್ಕೆ ಹೋದಾಗ ಬಂತು ಗ್ಯಾರಂಟಿ, ಮನೆಗಳಲ್ಲಿ ಯಾರೆಲ್ಲ ಮಾರ್ತಾರೋ ಅಥೆಂಟಿಕ್ ಹಿಡಿದ್ರೆ ಮಾತ್ರ ಒಬ್ಬನಿಗೂ ಮೂರರಿಂದ ಆರು ತಿಂಗಳು ಬೇಲ್ ಸಿಗಲ್ಲ ಅಂತ ಸೆಕ್ಷನ್ಸ್ ಅಂತೂ ಹಾಕಿ ಒಳಕ್ ಹಾಕ್ತೀವಿ ಒಳಕ್ ಹಾಕ್ತೀವಿ. ಬಟ್ ಏನು ಅಂದ್ರೆ ಊರಲ್ಲಿ ಏನಾಗುತ್ತೆ, ಜನರ ಸಹಕಾರ ಬೇಕು. ಈಗ ಎಲ್ಲಿ ಮಾರ್ತಾರೆ ಹೇಳಿ ಅಂದ್ರೆ ಜನರಲ್ ಆಗಿ ಏನಾಗುತ್ತೆ, ನಾ ಪೇರ್ ಶೋಪ್ತೆ ನಾ ಪೇರ್ ಶೋಪ್ತೆ ಏಮೈತ್ಲೋ ಅದಿದೆ. ಅದಕ್ಕೋಸ್ಕರ ನೋಡೋಣ, ಅದೆಲ್ಲ ಆದ್ಮೇಲೆ ಕ್ಲಿಯರ್. Thank you sir. ಹದಿನಾರು ಕೋಟಿ ಪ್ರಾಜೆಕ್ಟ್ ಅಲ್ಲಿ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ, ಹಳೆ ಸರ್ಕಾರ. ಈಗ ಅದನ್ನ ತೆಗಿಯಕ್ಕೆ ಹೋದ್ರೆ ನಮ್ಮ ಸ್ಥಳೀಯ ಮುಖಂಡರಿಂದ ಹಿಡಿದು ಜನರಿಂದ ಹಿಡಿದು ವಿರೋಧ ಇದೆ. ಸೊ ನಾನು ಇದನ್ನ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಗಮನಕ್ಕೆ ತರ್ತೀನಿ. ಸರ್, ಹೀಗಿದೆ ದಡ್ಡಗಾನಹಳ್ಳಿ ಅಭಿಪ್ರಾಯ ಇದೆ, ದಯವಿಟ್ಟು ಸಮಸ್ಯೆ ಆಗೋದು ಬೇಡ ಅಂತ ಮನವಿ. ಇಲ್ಲಿ ಸ್ಥಳೀಯರು ಯಾವ ಅಭಿಪ್ರಾಯ ಕೊಟ್ಟರೆ ಅದ್ರ ಪ್ರಕಾರನೇ ಹೋಗ್ತೀವಿ. ಅಟ್ the end ನಮಗೆ ಜನ ಮುಖ್ಯ.
ಸರ್, ಈಗ ನೀವು ಜನಸೇವೆಗೆ ಮೀಸಲಿರುವಂತಹ ಆಂಬುಲೆನ್ಸ್ ಬಗ್ಗೆ ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಅವರು ವ್ಯಂಗ್ಯ ಆಡಿರುವಂತದ್ದು.
ನಾನೇನು ಇದು ಸಂದರ್ಭ ಅಲ್ಲ, ಯಾವ್ದಾದ್ರು ಎಲೆಕ್ಷನ್ ಅಖಾಡದಲ್ಲಿ ಕೌಂಟ್ರ್ ಮಾಡ್ತೀನಿ. ಇದು ಅಭಿವೃದ್ಧಿ. ಈಗ ಮೊದಲನೇದಾಗಿ ಕಂಬತಳ್ಳಿ, ಇದು ಮಿಣಕನೂರ್ಗೆ ಆರನೇ ಊರು, ಇದು ಏಳನೇ ಊರು ಇವತ್ತು ಬರ್ತಿರೋದು ದಡ್ಡಿಗಾನಲ್ಲಿ. ಕಂಬತಳ್ಳಿಯಲ್ಲಿ ತುಂಬಾ ಜನ ಪೆನ್ಷನ್ ಪ್ರಾಬ್ಲಮ್ ಇತ್ತು, ಕೆಲವರು ತಮ್ಮ ಇಂಪ್ರೆಷನ್ ಬರ್ತಿರ್ಲಿಲ್ಲ. ಅಂಥವ್ರಿಗೆ ಕಾಲಲ್ಲಿ ಇಂಪ್ರೆಷನ್ ತಗೋಬೋದು ಅಂತ ಒಂದು ಆಪ್ಷನ್ ಇತ್ತು, ಅವ್ರನ್ನ ಈಗ ಕಳಿಸಿದ್ವಿ. ಮತ್ತೆ ಆ ಊರಿನ ಬಹಳಷ್ಟು ಸಮಸ್ಯೆಗಳನ್ನ ಪರಿಹರಿಸಿದೀವಿ. ಈ ಊರಿಗೆ ಬಂದಾಗ ತುಂಬಾ ಜನ, ಹದಿನೆಂಟು ಜನ ಲಾಸ್ಟಲ್ಲಿ ಪುಟ್ಟಕ್ಕ ಅಂತ ಹೇಳಿದ್ರು, ಅವರು ಸೇರಿ ಹದಿನೆಂಟು ಜನ ಮನೆ ಇಲ್ಲ ಅಂದ್ರು. ಈಗ ಹದಿನೆಂಟು ಮನೆ ಈ ಊರಿಗೆ ಅವಶ್ಯಕತೆ ಇದೆ. ಕಳೆದ ಏಳೆಂಟು ವರ್ಷದಿಂದ ಸರ್ಕಾರದಲ್ಲಿ ಮನೆಗಳು ಬಂದಿಲ್ಲ. ಈಗ ನಾನು ಇದನ್ನೆಲ್ಲ ಮನವಿ ಇಟ್ಟು ತರ್ತೀನಿ. ಮೊದಲನೇದು. ಎರಡನೇದು, ಇಲ್ಲಿ ಅಲ್ಲಿ ಕೆಳಗಡೆ ರಸ್ತೆಗಳು ಅನ್ಸೈಂಟಿಫಿಕ್, ಡ್ರೈನೇಜೇ ಇಲ್ಲ, ಸಿ ಸಿ ರೋಡ್ ಹಾಕ್ಬಿಟ್ಟಿದ್ದಾರೆ, ಡ್ರೈನೇಜ್ ಇಲ್ಲ, ಮನೆಗಳಲ್ಲಿ ನೀರು ಹೋಗುತ್ತೆ ನೋಡಿ. ಅದಕ್ಕೆ ಈಗ ಅದನ್ನೆಲ್ಲ ಸರಿಪಡಿಸಿ ಅದೊಂದು ವಾರದಲ್ಲಿ ಎಷ್ಟಾದ್ರೆ ಅಷ್ಟು ಏನೋ ಒಂದು ಅನುದಾನ ತಂದು ಚರಂಡಿ ಹಾಕೋ ಪ್ರಯತ್ನ ಮಾಡ್ತೀವಿ. ಮತ್ತೆ ಜನ ರೇಷನ್ದು ಪೆನ್ಷನ್ದು ಸಮಸ್ಯೆ ಹೇಳ್ತಿದ್ದಾರೆ, ಬಗೆಹರಿಸ್ತೀವಿ. ಈಗ ಅಣಕಲ್ಗುರ್ಕಿ ಪಂಚಾಯತಿ ಇವತ್ತು ಮುಗಿಯುತ್ತೆ, ಪುರ ಪಂಚಾಯತಿ ಮುಗಿಯುತ್ತೆ. ಪ್ರತಿ ಹಳ್ಳಿಗೂ ಹೋಗಿ ಅವ್ರ ಕಷ್ಟನ ಕೇಳಿ, ಅಧಿಕಾರಿಗಳ ಜೊತೆ ಕೇಳಿ, ಮತ್ತೆ ಒಂದ್ ಎರಡು ಮೂರು ಸರ್ವೇದ ಹೇಳಿದ್ರು, ಅದು ಪರಿಹರಿಸ್ತೀವಿ. ಜನಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಭಗವಂತನಿಂದ ಸೇವೆ ಸಲ್ಲಿಸೋ ಪ್ರಯತ್ನ.